ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಒಂದೊಂದೇ ಇಂಟ್ರೆಸ್ಟಿಂಗ್ ವಿಚಾರಗಳು ಹೊರಬರ್ತಾನೆ ಇದೆ. ಡಿ ಗ್ಯಾಂಗಿಗೆ ಪ್ರದೋಷ್ ಸುಮ್ನಿಲಾರ್ದೆ ಹೋಗಿ ಕೊಲೆ ಕೇಸ್ನಲ್ಲಿ ಲಾಕ್ ಆಗಿರೋದು ಗೊತ್ತಾಗಿದೆ. ಬಾಸ್ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳ್ಕೊಂಡು ಆತ ಲಾಕ್ ಆಗಿದ್ದಾನೆ. ಆದ್ರೆ ನಟ ಚಿಕ್ಕಣ್ಣ ಮಾತ್ರ ಅವತ್ತು ಪಾರ್ಟಿ ಮುಗಿಸಿ ದರ್ಶನ್ ಅವರ ಕಾರು ಹತ್ತದೆ ಜಸ್ಟ್ ಮಿಸ್ ಆಗಿದ್ದಾರೆ.
ಬಾಸ್ ಹಿಂದೆ ಹೋದ ಪ್ರದೋಷ್ ಲಾಕ್ ಆಗಿದ್ದೇ ವಿಚಿತ್ರ. ಚಿಕ್ಕಣ್ಣ ಜಸ್ಟ್ ಮಿಸ್, ಇರಲಾರದೆ ತಗ್ಲಾಕಿಕೊಂಡ ಪ್ರದೋಷ್. ಪ್ರದೋಷ್ ಡಿ ಗ್ಯಾಂಗ್ನ ಹದಿನಾಲ್ಕನೇ ಆರೋಪಿ. ಆರೋಪಿ ಪ್ರದೋಷ್ ಕಥೆ ಹೇಗಾಗಿದೆ ಅಂದ್ರೆ ಇರಲಾರದೆ ಇರುವೆ ಬಿಟ್ಟುಕೊಂಡಂತಾಗಿದೆ. ಕೊಲೆ ನಡೆದ ದಿನ ಪಾರ್ಟಿಯಲ್ಲಿದ್ದ ಪ್ರದೋಷ್ ಬಾಸ್ ನಾನು ಬರ್ತೀನಿ ಅಂತ ದರ್ಶನ್ ಜೊತೆ ಹೋಗಿದ್ನಂತೆ. ಪಾರ್ಟಿಯಿಂದ ಪರ್ಸನಲ್ ಕೆಲ್ಸ ಇದೆ ಅಂತ ತೆರಳಿದ ದರ್ಶನ್ ಜೊತೆಗೆ ಆಟಕ್ಕೆ ಇಲ್ಲದ ಪ್ರದೋಷ್ ಶೆಡ್ಡಿಗೆ ಹೋಗಿದ್ದಾನೆ. ಆದ್ರೆ ಅಂದು ಪಾರ್ಟಿಯಲ್ಲಿದ್ದ ಚಿಕ್ಕಣ್ಣ ಶೆಡ್ಡಿಗೆ ಹೋಗದೆ ಮನೆಗೆ ತೆರಳಿ ಬಚಾವಾಗಿದ್ದಾರೆ. ಸಹವಾಸ ದೋಷದಿಂದ ಸನ್ಯಾಸಿ ಕೆಟ್ಟ ಎಂಬಂತೆ ದರ್ಶನ್ ಬೇಡ ಅಂದ್ರು ದರ್ಶನ್ ಕಾರು ಹತ್ತಿ ಪ್ರದೋಷ್ ಕೂತಿದ್ದನಂತೆ. ರೇಣುಕಾಸ್ವಾಮಿ ಕಿಡ್ನಾಪ್ ಬಗ್ಗೆ ಏನೂ ತಿಳಿಯದ ಪ್ರದೋಷ್ ಶೆಡ್ಡಿಗೆ ಹೋಗಿದ್ದ. ಎಣ್ಣೆ ಏಟಲ್ಲಿ ದರ್ಶನ್ ಜೊತೆಗೆ ಹೋಗಿ ಕೊಲೆ ಕೇಸ್ನಲ್ಲಿ ಪ್ರದೋಷ್ ಜೈಲು ಪಾಲಾಗಿದ್ದಾನೆ. ಅಂದು ದರ್ಶನ್ ಜೊತೆಗೆ ಬಾಸ್ ಬಾಸ್ ಅಂತ ಹೋದ ಪ್ರದೋಷ್ ಕೊಲೆ ಕೇಸ್ನಲ್ಲಿ ಪ್ರಮುಖ ಪಾತ್ರ ವಹಿಸಿರೋದು ತನಿಖೆಯಿಂದ ಬಯಲಾಗಿದೆ. ಅದೇನು ಅಂದ್ರೆ, ದರ್ಶನ್ ಜೊತೆ ಸೇರಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದ ಪ್ರದೋಷ್ ಕೊಲೆ ಬಳಿಕ ಕೇಸ್ ಮುಚ್ಚಿ ಹಾಕುವ ಜವಾಬ್ದಾರಿ ಹೊತ್ತಿದ್ದ. ಇದಕ್ಕಾಗಿ ನಿಖಿಲ್, ಕಾರ್ತಿಕ್ ಮತ್ತು ಕೇಶವಮೂರ್ತಿಯನ್ನ ಒಪ್ಪಿಸಿ ದರ್ಶನ್ನಿಂದ ಮೂವತ್ತು ಲಕ್ಷ ರೂಪಾಯಿ ಪಡೆದಿದ್ದ. ಬಳಿಕ ತನ್ನದೇ ಸ್ಕಾರ್ಪಿಯೋ ಕಾರಲ್ಲಿ ಶವ ಎಸೆದಿದ್ದ. ಜೊತೆಗೆ ರೇಣುಕಾಸ್ವಾಮಿ ಮೊಬೈಲ್ ಸೇರಿ ಇತರೆ ಎರಡು ಮೊಬೈಲ್ಗಳನ್ನ ಮೋರಿಗೆ ಬಿಸಾಡಿದ್ದ. ಮೃತದೇಹ ಎಸೆದ ಬಳಿಕ ಪೊಲೀಸರು ಏನ್ ಮಾಡ್ತಾರೆ ಅಂತ ಪೊಲೀಸರ ನಡೆಯನ್ನ ಟ್ರ್ಯಾಕ್ ಮಾಡಿದ್ದ. ಮಿಸ್ ಆಗಿ ಕೇಸ್ನಲ್ಲಿ ಭಾಗಿಯಾದ್ರೂ ಕೊಲೆ ನಂತರ ಸಾಕ್ಷ್ಯ ನಾಶಕ್ಕಾಗಿ ಪ್ರಯತ್ನ ಪಟ್ಟಿದ್ದ ಪ್ರದೋಷ್ ಸದ್ಯ ಜೈಲಿನಲ್ಲಿ ಮುದ್ದೆ ಮುರಿಯುತ್ತಿದ್ದಾನೆ. Jagadish, T V nine, Bengaluru.